ಈ ನಮ್ಮ ಭರತ ಭೂಮಿಯ ಒಂದೊಂದು ಇಂಚು ಕೂಡ ಅದು ಅತ್ಯಂತ ಪವಿತ್ರವಾದದ್ದು. ಈ ದೇವರ ಸೃಷ್ಟಿಯ ಅದ್ಭುತವನ್ನು ನಾವು ಗಮನಿಸಬೇಕು ಅಂತಾದರೆ ಒಂದೇ ಪ್ರದೇಶದಲ್ಲಿ ಕುಳಿತು ದೇವರ ಚಿಂತನೆಯನ್ನು ಮಾಡಿದರೆ ಸಾಲುವುದಿಲ್ಲ. ಇಡೀ ದೇಶವನ್ನು, ಇಡೀ ಭರತ ಭೂಮಿಯನ್ನು ಸಂಚಾರ ಮಾಡಬೇಕು. ದೇಶ ಸಂಚಾರವನ್ನು ಮಾಡಿದಾಗ ಮಾತ್ರ ಭಗವಂತನ ಜಗಜ್ಜನ್ಮಾತ್ ಕರ್ತೃತ್ವದ ಆ ಒಂದು ಮಹಾತ್ಮೆಯ ಅರಿವು ನಮಗಾಗ್ತದೆ. ಜೊತೆಯಲ್ಲಿ ನಮಗೆ ದೇವಭಕ್ತಿ ಇದ್ದರೆ ಮಾತ್ರ ಸಾಲದು, ದೇವಭಕ್ತಿಯ ಜೊತೆಯಲ್ಲಿ ದೇಶಭಕ್ತಿಯೂ ಕೂಡ ಇರಬೇಕು. ಈ ದೇವಭಕ್ತಿ ಹಾಗೂ ದೇಶಭಕ್ತಿ ಇದ್ದಾಗ ಮಾತ್ರ ಈ ನಮ್ಮ ವ್ಯಕ್ತಿತ್ವ ಪರಿಪೂರ್ಣ ಆಗ್ತದೆ. ಇಂತಹ ಒಂದು ಸುಂದರ ಪರಿಸರ, ನಮ್ಮ ದೇಶದ ಗಡಿ ಪ್ರದೇಶಕ್ಕೆ ನಾವು ಇವತ್ತು ಬಂದಿದ್ದೇವೆ. ಇಲ್ಲಿ ನಮ್ಮ ಸೈನಿಕರು ಮಾಡುವಂತಹ ತ್ಯಾಗದ ಆ ಅರ್ಪಣೆ, ಬಲಿದಾನ, ಈ ಎಲ್ಲವನ್ನು ನೋಡುವಾಗ ನಮ್ಮ ಜೀವನ ಬಹಳ ಸಾರ್ಥಕ ಅಂತ ಅನಿಸ್ತದೆ. ನಮ್ಮೆಲ್ಲರ ಕ್ಷೇಮಕ್ಕಾಗಿ ಈ ಇಂತಹ ಬಹಳ ದುರ್ಗಮವಾದ ಗಡಿ ಪ್ರದೇಶದಲ್ಲಿ ನಿಂತು ಯೋಧರ ಹೋರಾಟವನ್ನು ಮಾಡ್ತಾ ಇದ್ದಾರೆ, ನಮಗಾಗಿ ರಕ್ಷಣೆಯನ್ನು ನೀಡುತ್ತಾ ಇದ್ದಾರೆ. ಆ ಎಲ್ಲ ಸೈನಿಕರಿಗೆ ದೇವರ ವಿಶೇಷ ಅನುಗ್ರಹ ಇರಲಿ, ದೇಶಕ್ಕೆ ರಾಷ್ಟ್ರಕ್ಕೆ ಅದು ಶ್ರೇಯಸ್ಸನ್ನು ನೀಡಲಿ ಅಂತ ಹೇಳಿ ನಾವೆಲ್ಲ ದೇವರಲ್ಲಿ ವಿಶೇಷವಾಗಿ ಪ್ರಾರ್ಥನೆಯನ್ನು ಮಾಡಬೇಕು.